ಮಾತಾಡಿದಾರೆ ಪ್ರಶ್ನೆ ಮಾಡಿದ ತಕ್ಷಣನೇ ಅದನ್ನ ಸೈನ್ಯದ ವಿರುದ್ಧ ಅಂತ ಹೇಳ್ಬಿಟ್ಟು ಇವತ್ತು ತಿಂಚುವಂಥ ಕೆಲ್ಸವನ್ನ ಇವತ್ತು ಮಾಡ್ತಾ ಇದ್ದಾರೆ ನಿನ್ನೆ ಪ್ರತಾಪ್ ಸುಮ್ಮಾ ಅನ್ನುವಂತ ಒಬ್ಬ ಉಚ್ಚ ಪತ್ಕೋರ್ ಮಂಜನಕ ಅವ್ರ ಸಂಬಂಧ ಮಾತಾಡಿದೆ ಮಾತಾಡಿದಾರೆ ಅವ್ರ್ಗೆ ಏನ್ ಗೊತ್ತಿದೆ ದೇಶಕ್ಕೆ ಸಂಬಂಧಪಟ್ಟಾಗ ಅವ್ರ್ ಜ್ಞಾನ ಇಲ್ಲ ಜೊತೆಗೆ ಅವ್ರ ಈ ಒಂದ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅವ್ರ ರಿಯಲ್ ನ ಸ್ಟೇಟ್ ಮಾಡ್ಕೊಂಡಿರೋವಂಥ ಅವ್ರ್ಗೆ ಏನ್ ಗೊತ್ತಿದೆ ಅಂತ ಮಾನ್ಯ ಪ್ರತಾಪ್ ಸುಮ್ಮಾ ಮಾತಾಡಿಲ್ಲ ಬಂದಾಗ ಪ್ರತಾಪ್ ಸಿಂಹ ಇನ್ನೊಂದು ಸ್ಟೇಟ್ಮೆಂಟ್ ಮಾಡಿದಿರಿ ಏನಂತಂದ್ರೆ ಪಾಕಿಸ್ತಾನದ ಹುಟ್ಟಿಗೆ ಪಾಕಿಸ್ತಾನದ ಹುಟ್ಟಿಗೆ ಕಾಂಗ್ರೆಸ್ ಕಾರಣ ಅಂತ ಪ್ರತಾಪ್ ಸವಾಲನ್ನ ಮಾಡ್ತಾ ಇದ್ದೀವಿ ಮೊಟ್ಟ ಮೊದಲ ಬಾರಿಗೆ ಭಾರತ ದೇಶದಲ್ಲಿ ಟೂ ನೇಷನ್ ತೀರಿ ಟೂ ನೇಷನ್ ಅಂತಂದ್ರೆ ದ್ವಿರಾಷ್ಟ್ರ ಸಿದ್ಧಾಂತ ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆ ಆಗಬೇಕು ಅಂತ ಹೇಳ್ಬಿಟ್ಟು ಸಿದ್ಧಾಂತವನ್ನು ಮಂಡನೆ ಮಾಡಿದ್ರು ಅಂತಂದ್ರೆ ವಿಧಿ ಸಾವರ್ಕರ್ ಬಿಡಿ ಡಿ ಸಾವರ್ಕರ್ ಮಂಡನೆ ಮಾಡಿದ ದ್ವಿರಾ ಸಿದ್ಧಾಂತವನ್ನ ಅನುಮೋದನೆ ಮಾಡಿದ್ದು ಮೊಹಮ್ಮದ್ ಅಲಿ ಜಿನ್ನ ಹಾಗಾದ್ರೆ ಪಾಕಿಸ್ತಾನದ ಪಿತಾಮಹ ಇವತ್ತು ಕಾಂಗ್ರೆಸ್ ಪಕ್ಷ ನೆಹರೂನು ಅಲ್ಲವಾ ನಿಮ್ಮದೇ ಸಂಘ ಪರಿವಾರದ ವಿ ಡಿ ಸಾವರ್ಕರ್ ಪಾಕಿಸ್ತಾನದ ಪಿತಾಮಹಿ ಇವತ್ತು ನಾವು ಹೇಳಿಕೆ ಇಚ್ಛೆಯನ್ನು ಪಡ್ತೀವಿ ಇದೇ ಸಂದರ್ಭದಲ್ಲಿ ಭಾರತ ದೇಶದ ವಿರೋಧ ಪಕ್ಷದ ನಾಯಕರು ದಾಳಿ ಆಗಿದ ತಕ್ಷಣ ರಾಹುಲ್ ಗಾಂಧಿ ಅವರು ಬೆಹಳಗಾವ್ಗೆ ಹೋಗಿ ಅಲ್ಲಿನ ಪರಿಶೀಲನೆ ಮಾಡ್ತಾರೆ ಸಂತ್ರಸ್ತರ ಕುಟುಂಬಗಳು ಹೋಗಿ ಸಾಂತ್ವನವನ್ನು ಹೇಳ್ತಾರೆ ವಿರೋಧ ಪಕ್ಷಗಳು ರಾಜಕೀಯ ಮಾಡಬಾರ್ದು ನಿಂತಿರಿ ಆದ್ರೆ ಆ ಪ್ರತಿ ದಿನಾನೂ ಕೂಡ ಈ ಬಿಜೆಪಿ ಪಕ್ಷದವರು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಿರಂತರವಾದಂತಹ ವಾಗ್ದಾಳಿಗಳನ್ನು ನಡೆಸ್ತಾ ಜನರನ್ನ ದಿಕ್ಕು ತಪ್ಪಿಸ್ತಾ ಇವತ್ತು ಈ ದಾಳಿಯನ್ನೇ ಯಾರು ಅಧಿಕಾರ ಮಾಡ್ತಾರೆ ಇವತ್ತು ದಿಕ್ಕು ತಪ್ಪಿಸುವಂತ ಕೆಲಸ ಆಗುತ್ತೆ ಈ ಒಂದು ಪ್ರಶ್ನೆ ಇರೋದು ಇನ್ನು ಎರಡನೇ ಪ್ರಶ್ನೆ ನಮ್ಗೆ ಇರುವಂತದ್ದು ಆಪರೇಷನ್ ಸಿಂಧೂರವನ್ನ ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆ ಮಧ್ಯಸ್ಥಿಕೆಯಿಂದ ಅವರು ಆಜ್ಞೆ ಪುಸ್ತಕ ನಿಲ್ಲಿಸ್ಬಿಡ್ರಿ ನಾವು ಕೇಳ್ತೀವಿ ಭಾರತ ದೇಶ ಒಂದು ಸಾರ್ವಭೌಮ ದೇಶ ಸಾರ್ವಭೌಮ ದೇಶದಲ್ಲಿ ಭಾರತ ದೇಶದಲ್ಲಿ ಯುದ್ಧ ನಿಲ್ಲಿಸುವಂಥದ್ದು ಈ ದೇಶದ ಸರ್ಕಾರವನ್ನು ಈ ದೇಶದ ಪ್ರಧಾನಮಂತ್ರಿ ಹೇಳಲಿಕ್ಕೆ ಹೊರತು ನಮ್ಮ ದೇಶದ ಸಾರ್ವಭೌಮತೆಯಲ್ಲಿ ಅಮೆರಿಕ ಯಾಕೆ ಇವತ್ತು ಮಧ್ಯಸ್ಥಿಕೆ ವಹಿಸ್ತಾ ಇದೆ ಕೈಲಾಡಿಸ್ತಾ ಇದೆ ಅನ್ನುವಂಥದ್ದು ಇವತ್ತು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ಟ್ರಂಪ್ ಅವರು ಮತ್ತು ಭಾರತದ ಯುದ್ಧವನ್ನು ನಿಲ್ಲಿಸಿದ್ದು ಅಂತ ಹೇಳ್ಬಿಟ್ಟು ಭಾರತ ದೇಶದ ಮಾನ ಮನೆಯನ್ನು ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆಗೆ ಇವತ್ತು ಟಾಮ್ ಟಾಮ್ ಹೊಡಿತ ಅದಕ್ಕೆ ಕ್ರೆಡಿಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ ಹಾಗಾದ್ರೆ ಇವತ್ತು ದೇಶವನ್ನ ನಡೆಸ್ತಾ ಇರೋದು ಮೋದಿನ ಅಥವಾ ಟ್ರಂಪ್ ಅನ್ನೋದು ಇವತ್ತು ನಾವು ಪ್ರಶ್ನೆಯನ್ನು ಇವತ್ತು ಮಾಡಬೇಕಾಗಿದೆ ಇದೇ ಸಂದರ್ಭದಲ್ಲಿ ಟ್ರಂಪ್ ಈ ಯುದ್ಧ ಆಪರೇಷನ್ ಸಿಂಧೂರ ಆಗಿದ ತಕ್ಷಣ ಇವತ್ತು ನಾಲ್ಕು ಪ್ರಶ್ನೆಗಳನ್ನ ಟ್ರಂಪ್ ಈ ದೇಶದ ಮುಂದೆ ಜನರ ಮೇಲೆ ದಾಳಿಯನ್ನು ನಡೆಸಲಿಕ್ಕೆ ಇಟ್ಟಿದ್ದಾರೆ